ಜನ ನನಗೆ ಪಿಂಪಲ್ಸು, ಸ್ಕಾರ್ಸು ಮತ್ತು black spots, uneven skin tone, blemishes ಅಂತ ಪ್ರಾಬ್ಲಮ್ಸ್ ಇದೆ ಅಂತ ನನಗೆ ಮೆಸೇಜ್ ಹಾಕ್ತಾಯಿದ್ರು, ಸಿಸ್ಟರ್ ಇದಕ್ಕೆ ರೆಮಿಡಿ ಮಾಡಿ ಅಂತ. ಮತ್ತು ಇನ್ನೊಂದು ಡೇ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀರಾ ನೀವು ಅಂತಲೂ ಕೇಳ್ತಾಯಿದ್ರು ನನಗೆ. ಫ್ರೆಂಡ್ಸ್, ನಾನು ಯಾವುದೇ ರೀತಿಯಾದ ಡೇ ಕ್ರೀಮ್ ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡೋದು ಒಂದು ಸ್ಪೆಷಲ್ಲಾಗಿ ನಾನೇ ಮಾಡ್ಕೊಳ್ಳೋ ಒಂದು ಕ್ರೀಮು, ಹೊರಗಡೆಯಿಂದ ತರೋ ಕ್ರೀಮಲ್ಲ. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಈ ಕ್ರೀಮಲ್ಲಿ ಈ ಕ್ರೀಮ್ ಬಂದ್ಬಿಟ್ಟು ಪಿಂಪಲ್ಸು ಇರೋರಿಗೆ, ಇವಾಗ ಪಿಂಪಲ್ಸ್ ಏನೂ ಇಲ್ಲ ಅನ್ನೋ ಫೇಸ್ಗೂ ಅಪ್ಲೈ ನಾನು ಅಪ್ಲೈ ಮಾಡ್ಕೊತೀನಿ, ಓಕೆನಾ? ಪಿಂಪಲ್ಸ್ ಇರೋರು, ಸ್ಕಾರ್ಸ್ ಇರೋರು, ಬ್ಲೆಮಿಷಸ್ ಇರೋರು, ಅನ್ಇವನ್ ಸ್ಕಿನ್ ಟೋನ್ ಇರೋರು ಎಲ್ಲ ಉಪಯೋಗಿಸ್ಬೋದು. ಮತ್ತೆ ರಿಪೀಟೆಡಾಗಿ ಹೇಳ್ತಿದ್ದೀನಿ, ನಾರ್ಮಲ್ ಸ್ಕಿನ್ ಇರೋರು, ಡ್ರೈ ಸ್ಕಿನ್ ಇರೋರು, ಪಿಂಪಲ್ ಅಂದರೆ ಆಯಿಲಿ ಸ್ಕಿನ್ ಇರೋರು, ಓಕೆನಾ? ಅನ್ಇವನ್ ಸ್ಕಿನ್ ಟೋನ್ ಇರೋರು, ಫೈನ್. ನೆಕ್ಸ್ಟು ಸ್ಕಾರ್ಸ್ ಇರೋರು, ಪಿಂಪಲ್ಸ್ ಬಂದು ಮಾರ್ಕ್ ಉಳಿದ್ಬಿಡುತ್ತೆ ನೋಡಿ ಅವರು, ಹ್ಞೂ ಬ್ಲೆಮಿಷಸ್ ಇರೋರು, ಓಕೆನಾ? ಪಿಗ್ಮೆಂಟೇಷನ್ ಅವ್ರು ಬೇಡ ಈ ಕ್ರೀಮು, ಓಕೆನಾ? ಕಮ್ಮಿ ಇದೆ ಅಂತ ಅಂದರೆ ಯೂಸ್ ಮಾಡಿ, ಸ್ವಲ್ಪ ಮುಖ ತುಂಬ ಇದೆ ಅಂದರೆ ಬೇಡ. ನೆಕ್ಸ್ಟು ಇನ್ನೊಂದು ಕ್ರೀಮ್ ತರ್ತಿದ್ದೀನಿ ಪಿಗ್ಮೆಂಟೇಷನ್ ಅವ್ರಿಗೆ, ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ, ಅಷ್ಟು ಒಳ್ಳೆ ಮನೆ ಮದ್ದದು. ಓಕೆ, ಇವಾಗ ಈ ವಿಡಿಯೋಗೆ ಬರೋಣ. ನೋಡಿ, ಇವತ್ತು ಈ ಒಂದು ಕ್ರೀಮಲ್ಲಿ ನಾನು ನಿಮಗೆ ಡ್ರೈ, ಆಯಿಲಿ ಮತ್ತು ಮಿಕ್ಸ್ಡ್ ಸ್ಕಿನ್ ಟೋನ್, ಕೆಲವೊಂದು ಸಲ ಕೆನ್ನೆ ಆಯಿಲಿ ಇರುತ್ತೆ, ಹಣೆ ಡ್ರೈ ಇರುತ್ತೆ, ಅಂಥವ್ರಿಗೂ ರಾಮಬಾಣ ಇವತ್ತಿನ ಕ್ರೀಮು. ಮತ್ತು ಯಾರೋ ಒಬ್ರು ನನಗೆ ಮೆಸೇಜ್ ಮಾಡಿದ್ರು, ಸಾರಿ ನಿಮ್ಮ ಹೆಸರು ಮರ್ತೋಗಿದೆ ಸಿಸ್ಟರ್, ಸಾರಿ ಸೋ ಮಚ್. ಅವರು ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಡೈಲಿ ಯೂಸ್ ಮಾಡೋಕೆ ಒಂದು ಕ್ರೀಮ್ ಹೇಳಿ ಅಂತ ಹೇಳಿದ್ರು. ಇದನ್ನು ನೀವು ರಾತ್ರಿ ಹೊತ್ತು ಹಾಕೊಂಡು ಮಲ್ಕೊಂಡ್ರು ಏನೂ ಯೋಚನೆ ಇಲ್ಲ, ಏನೂ ಇಲ್ಲ. ನಮಗೆ ಪಿಂಪಲ್ಸು ಸ್ಕಾರ್ಸ್ಗೆಲ್ಲ ಹೋಗಬೇಕು ಅಂದರೆ ಇದು ಬೆಸ್ಟ್ ಮನೆ ಮದ್ದು, ಓಕೆನಾ? ಸೊ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ ಯಾವ ರೀತಿ ನಾನು ಕ್ರೀಮ್ನ ಮನೇಲೇ ಮಾಡಿದ್ದೀನಿ ಅಂತ. ಕೇವಲ ಮೂರೇ ಪದಾರ್ಥ. ಆ ಮೂರು ಪದಾರ್ಥ ತುಂಬ ಸ್ಟ್ರಾಂಗ್ ರೀ, ತುಂಬ strong, hundred percent no side effect, ಓಕೆನಾ? ಬನ್ನಿ ವಿಡಿಯೋ ನೋಡ್ಕೊಂಡು ಬರೋರು.
ಫ್ರೆಂಡ್ಸ್, ಈಗ ಒಂದು ಬೌಲ್ ಇಟ್ಟಿದ್ದೀನಿ. ಅದಕ್ಕೆ ಸುಮಾರು ನೋಡಿ ಈ ಕಪ್ ಮೆಜರ್ಮೆಂಟಲ್ಲಿ ನಾನು ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಆ ನೀರು ಒಂದು ಕುದಿ ಬರಲಿ, ಓಕೆನಾ? ಫ್ರೆಂಡ್ಸ್, ಇಲ್ಲಿ ನೋಡಿ ಬೇವಿನ ಎಲೆಗಳು ಚೆನ್ನಾಗಿ ಒಣಗಿಸಿದ್ದೀನಿ, ಅಥವಾ ಹಸಿದು ಸಿಕ್ಕಿದ್ರೂ ಪರವಾಗಿಲ್ಲ. ನಾವೆಷ್ಟು ನೀರು ತೊಗೊಂಡಿದ್ವೋ ಅಷ್ಟು ಬೇವಿನ ಎಲೆಗಳು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ಕಾರ್ಸು, ಪಿಂ ಪಿಂಪಲ್ಸು, ಆಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ಸು ಮತ್ತು ಬ್ಲೆಮಿಷಸ್ಸು, ಅನ್ಇವನ್ ಸ್ಕಿನ್ ಟೋನು ಎಲ್ಲ ಅದಕ್ಕೂ ರೆಮಿಡಿ ಇದು. ಕುದೀತಿದೆಯಲ್ಲ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಇದು ಚೆನ್ನಾಗಿ ಕುದ್ದು ಇವಾಗ ಒಂದು ಎರಡು ಕಪ್ ನೀರು, ಒಂದು ಕಪ್ ನೀರು ಹಾಕಿದ್ದೀನಲ್ಲ, ಅರ್ಧ ಕಪ್ಪು ಮುಕ್ಕಾಲು ಕಪ್ಪುವರೆಗೂ ಬರಬೇಕು. ಚೆನ್ನಾಗಿ ಇದು ಕುದೀಲಿ. ಮೀನ್ ವೈಲ್ ನಮ್ಗೆ ಏನು ಮಾಡ್ಕೊಳ್ಬೇಕು ಅಂದರೆ, ಇವತ್ತು ನಾನು ಮಾಡ್ತಾ ಇರೋದು ಫೇಸ್ ಕ್ರೀಮು, ಓಕೆನಾ? ಫೇಸ್ ಕ್ರೀಮ್ ಸುಮಾರು ಜನ ಕೇಳ್ತಾಯಿದ್ರು ನನಗೆ. ಇಲ್ಲಿ ನಾನು ತೊಗೊಂಡಿರೋ ಇನ್ನ ಬ್ಯೂಟಿ ಅವ್ರದ್ದು ನಮ್ಮ ಅಲೋವೆರಾ ಜೆಲ್ಲು ಮತ್ತು ಆ್ಯಸ್ ಯೂಸ್ವಲ್ ನಾನು ಹೇಳ್ದಂಗೆ ಕ್ಯಾಪ್ಸ್ಯೂಲು, ವಿಟಮಿನ್ ಇ ಕ್ಯಾಪ್ಸ್ಯೂಲ್, ಓಕೆನಾ?
ಬೇಕಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು
ಕ್ಯಾಪ್ಸ್ಯೂಲಷ್ಟು ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಗ್ಲಿಸರಿನ ಆ್ಯಡ್ ಮಾಡ್ಬೋದು, ನಿಮ್ಮ ಇಷ್ಟ ಗ್ಲಿಸರಿನು. ಯಾಕಂದರೆ ಒಬ್ರೊಬ್ರಿಗೆ ಸೂಟ್ ಆಗುತ್ತೆ, ಒಬ್ರೊಬ್ರಿಗೆ ಸೂಟ್ ಆಗೋಲ್ಲ ಗ್ಲಿಸರಿನು. ಸೊ ನಾನು ಸಜೆಸ್ಟ್ ಮಾಡಲ್ಲ ನಿಮಗೆ. ಹೌದು ಹೇಮಾ ನಮಗೆ ಸೂಟ್ ಆಗುತ್ತೆ ಅಂದರೆ ಫೈನ್, ನೀವು ಹಾಕ್ಕೊಳ್ಳಿ, ಓಕೆನಾ? ಸೊ ಇದು ಪ್ರತಿಯೊಬ್ಬರೂ ಯೂಸ್ ಮಾಡಬೇಕಾಗಿರೋದು. Pimples, pimple scars, blemishes, uneven skin tone ಇರೋರು. ಇದು ಹೆಂಗಾಗುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಿ, ಒಂದು ಮ್ಯಾಜಿಕ್ ಆಗುತ್ತೆ ಇಲ್ಲಿ. ಒಂದು ನಿಮಿಷ, ಇದು ಸ್ಪೂನಲ್ಲಿನ ನಾನು ಕೈಯಲ್ಲಿ ಮಾಡ್ತೀನಿ ಫ್ರೆಂಡ್ಸ್, ನನಗೆ ಕಂಫರ್ಟಬಲ್ ಕೈಯಲ್ಲಿ ಮಾಡೋದೆ. ನೋಡಿ ಈ ಥರ ಇದೆಲ್ಲ, ಇದೊಂದು ಮ್ಯಾಜಿಕ್ ಆಗುತ್ತೆ ನೋಡಿ. ನಾನು ಹಾಕಿರೋದು ಒಂದು ದಿನಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಕ್ರೀಮು. ನೀವು ಇದನ್ನು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ನೋಡಿ ಇದೊಂದು ಮ್ಯಾಜಿಕ್ ಅಂತ ಹೇಳಿದ್ನಲ್ಲ ನೋಡಿ ನೀವು ಫ್ರೆಂಡ್ಸ್. ನೋಡಿ ಈ ಥರ ಒಂದು ಕ್ರೀಮ್ ಆಗುತ್ತೆ ಫುಲ್ಲದು, ವಿಟಮಿನ್ ಇ ಮತ್ತು ನಮ್ಮ ಅಲೋವೆರಾ ಜೆಲ್. ಒಂದು ನಿಮಿಷ ಇರಿ. ಆಮೇಲೆ ನೋಡಿ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ನೀವು, ಇದೆಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಇದು ನೋಡಿ ಇದು ಹೆಂಗಿದೆ ಡಿಫ್ರೆನ್ಸ್ ಗೊತ್ತಾಯ್ತಾ ಎರಡಕ್ಕೂ? ಹಾಂ, ಇದಕ್ಕೆ ಇನ್ನೂ ಇದೆ ಇರಿ, ಇನ್ನೂ ಹಾಕಬೇಕು ಇದಕ್ಕೆ ಐಟಮು. ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ ಫ್ರೆಂಡ್ಸ್. ಇಲ್ಲಿ ನೋಡಿ ಆ ನೀರೇನಿದೆಯೋ ಅದನ್ನು ಬಗ್ಗಿಸ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಇದರಲ್ಲಿ ಒಂದು ಶ್ಯಾಂಪೂನು ತೋರಿಸ್ತೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ನಾನು ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ನಾನು ಒಂದು ಟೈಮಿಗೆ ಮಾಡೋದು ಅಂತ. ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಇದನ್ನು ಶ್ಯಾಂಪೂ ಮಾಡೋಕ್ಕೆ ಯೂಸ್ ಮಾಡ್ತೀನಿ ನಾನು. ಆ ಶ್ಯಾಂಪೂ ವಿಡಿಯೋ ಬರುತ್ತೆ ನೆಕ್ಸ್ಟು, ಓಕೆನಾ? ಇವಾಗ ಇದನ್ನು ನಿಮಗೆ ಪಿಂಪಲ್ಸು, ಸ್ಕಾರ್ಸು ಮತ್ತು ಬ್ಲಿಮಿಷಸ್ಸು ಆಯಿತಾ, ಪಿಗ್ಮೆಂಟೇಷನ್ಗೆಲ್ಲ ಮತ್ತೆ ಹೇಳ್ತಾ ಇದ್ದೀನಿ, ಪಿಗ್ಮೆಂಟೇಷನ್ಗೆಲ್ಲ ಬ್ಲಿಮಿಷಸ್ಸು, ಸ್ಕಾರ್ಸು, ಹಾಂ ಇದು ನೀಟಾಗಿ ಒಂದು ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನು ಒಂದು ಅಥವಾ ಎರಡು ದಿನಕ್ಕೆ ತೋರಿಸ್ತಾ ಇದ್ದೀನಿ ಕ್ರೀಮ್ನ, ಓಕೆನಾ? ಸೊ ಈ ಅದ್ಭುತವಾದ ಕ್ರೀಮ್ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ನೀವು ಹಾಕಬೇಕು, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಿದ್ದೀನಿ, ಪಿಂಪಲ್ಸು, ಸ್ಕಾರು, ಬ್ಲಿಮಿಷಸ್ಸು, ಅನ್ಇವನ್ ಸ್ಕಿನ್ ಟೋನ್ಗೆ, ಪಿಗ್ಮೆಂಟೇಷನ್ಗೆ ಅಲ್ಲ. ನೋಡಿ ಯಾವ ರೀತಿ ಇದೆ ಅಂತ.
ಎಣ್ಣೆಗಿರೋ ಶಕ್ತಿ ಯಾವ ಮರಕ್ಕೂ ಇಲ್ಲ ಅಂತ ಹೇಳ್ತೀನಿ ಅಲ್ವಾ? ಪಿಂಪಲ್ಸ್ಗೆ, ಸಾ ಸ್ಕಾರ್ಸ್ಗೆ ರಾಮಬಾಣ. ಓಕೆ, ಅದನ್ನು ಇಂಟೇಕು ಮಾಡ್ಬೋದು. ದಿನ ಎರಡೆರಡು ಖಾಲಿ ಹೊಟ್ಟೆಲಿ ಎರಡು ಬೇವಿನ ಎಲೆ ತಿಂದರೆ ತುಂಬ ಒಳ್ಳೆಯದು, ಓಕೆನಾ? Next coming back to aloe vera gel, ನಾನು ಅದ್ರ ಬಗ್ಗೆ ಹೇಳೋದೇ ಬೇಡ. And vitamin E capsule.
ಅಲ್ವಾ? ಇನ್ನೊಂದು ಸ್ವಲ್ಪ ಎತ್ತಿಟ್ಟೆ ಅಲ್ವಾ ನಿಮಗೆ, ನೀಮ್ ವಾಟರ್ ಅಂದರೆ ಬೇವಿನ ನೀರು, ಅದು ಕುದಿಸಿದ ನೀರು ಎತ್ತಿಟ್ಟಿದ್ದೀನಿ. ಯಾಕೆ ಅಂದರೆ ಅದರಲ್ಲಿ ಶ್ಯಾಂಪು ತೋರಿಸ್ತಾ ಇದ್ದೀನಿ ನಾನು, ಅದನ್ನೇ ಶ್ಯಾಂಪು ಯೂಸ್ ಮಾಡೋದು ನನ್ನ ತಲೆಗೆ, ಓಕೆನಾ? ಸೀಗೆಕಾಯಿ ಬಿಟ್ಟರೆ ಅದನ್ನೇ ಹಾಕೊಳ್ಳೋದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಬೇಕು. ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್. ತುಂಬ ಜನ ಪಿಂಪಲ್ಸ್ ಕೇಳ್ತಾಯಿದ್ರು. ಸೊ ಇದು ಬೆಸ್ಟ್ ಹೋಮ್ ರೆಮಿಡಿ. ತುಂಬ ಜನ home cream, day cream, night cream ಕೇಳ್ತಾಯಿದ್ರು. ಪ್ಲೀಸ್ ಇದನ್ನು ಯೂಸ್ ಮಾಡಿ, ಇದರಲ್ಲಿ ಎಲ್ಲೂ ಸೈಡ್ ಎಫೆಕ್ಟ್ಸ್ ನಿಮಗಿಲ್ಲ, ಓಕೆನಾ? ಆಮೇಲೆ ನೀವೇ ಹೇಳ್ತೀರಾ ಒಂದು ವಾರ ಆದಮೇಲೆ, ಹೇಮಾ ನಮ್ಮ ಸ್ಕಿನ್ ಟೋನ್ ಎಷ್ಟು ಚೇಂಜ್ ಆಗಿದೆ ಅಂತ. ನನಗದು ಬೇಕು. ನೀವು ದಯವಿಟ್ಟು ಸುಮಾರು ಇಂಪಾರ್ಟೆಂಟ್ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗುವಲ್ಲ. ಜಸ್ಟ್ ಕ್ಲೂ ಕೊಡಲ ಸಂಜೆದು? ಹ್ಞೂ ಕ್ಲೂ ಮಾತ್ರ ಕೊಡ್ತೀನಿ. ಕುಂಕುಮ ಕೇಸರಿ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಏನು ಅದು ಅಂತ. ಓಕೆ, ಸೊ ಕುಂಕುಮ ಕೇಸರಿಯಿಂದ ನಿಮಗೆಲ್ಲ ಗೊತ್ತಿದೆ ಅದರದ್ದು ಅದ್ಭುತವಾದ ಎಫೆಕ್ಟ್ಸು ಮತ್ತು ರಿಸಲ್ಟ್ಸು. ಸೊ ಅದ್ರ ಜೊತೆ ಒಂದು ಇನ್ನೊಂದು ವಸ್ತು ಹೇಳಲ್ಲ ಅದು, ಓಕೆನಾ? ಸಸ್ಪೆನ್ಸ್ ಆಗಿ ಉಳಿಲಿ. ಸಂಜೆ ಅದು ಇಂಪಾರ್ಟೆಂಟ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಮರಿಬೇಡಿ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗಲ್ಲ.